ಕೃಷ್ಣ ಅಂತ.
ಸರ್, ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಯಾರು ಬರ್ಬೇಕಂತ?
ಯಾರು ಬರ್ಬೇಕಂದ್ರೆ ಈ ಸತಿ ಕಾಂಗ್ರೆಸ್ಸೇ ಬರಬೇಕು ಅಂತ ನಮ್ದೆಲ್ಲ ಬೆಂಬಲ ಇದೆ.
ಯಾಕೆ ಬಿಜೆಪಿ?
BJP ಬಂದು ಏನು ಕೆಲಸ ಮಾಡ್ತಾ ಇಲ್ವಲ್ಲ ಅವರು. PC Mohan 2 ವರ್ಷ 10 ವರ್ಷ ಇದು ಮಾಡಿದ್ದಾರೆ, 2 ಸತಿ ಗೆದ್ದಿದ್ದಾರೆ. 2 ಸತಿನ ಗೆದ್ದು ಜನಗಳಿಗೆ ಏನು ಅನುಕೂಲ ಮಾಡಿದ್ದಾರೆ, ಏನು ಮಟ್ಟಿದ್ದಾರೆ?
ಕೆಲಸ ಮಾಡ್ತಾ ಇಲ್ಲ.
ಏನು ಕೆಲಸ ಮಾಡಿದ್ದಾರೆ? ಅವ್ರ ಮಕಾನೇ ತೋರಿಸಲ್ವಲ್ಲ, ಕೆಲಸ ಎಲ್ಲ ಮಾಡೋದು ಇವತ್ತು ಕೆಲಸ ಮಕ ವ್ಯಕ್ತಿ ಬಂದು ಜನಗಳಿಗೆ ಸೇರಿ ಈ ಥರ ಏನು ಕಾಗೈತೆ ನಿಮ್ಮ ಏರಿಯಲ್ಲೇ, ಏನು ಬರೋ ಏನು ಪ್ರಾಬ್ಲಮ್ ಇದೆ ಅನ್ನೋದು ಅವ್ರ ಹುಡುಗರನ್ನ ಬಿಟ್ಟಿದ್ದಾರಾ, ಇಲ್ಲ ಅವ್ರ ಕಡೆ ಪಕ್ಷದವ್ರು ಬಂದಿದ್ದಾರಾ, ಯಾರನ್ನ ಕೆಲಸ ಮಾಡೋಕಂತ ಕೇಳೋರ ಅವರ? ಯಾರು ಕೇಳೋರೇ ಅಲ್ವಲ್ಲ.
ಕಾಂಗ್ರೆಸ್ ಅವ್ರು ಮಾಡ್ತಾ ಇಲ್ಲ.
ಕಾಂಗ್ರೆಸ್ ಅವ್ರು ಇವಾಗ ಜನಗಳಿಗೆ ಏನು ಬೇಕು, ಇವಾಗ ಓಡಾಡ್ತಾವ್ರೆ, ನೀರಿಲ್ವಾ ನೆಲ್ಲಿಲ್ವಾ ಏನು ಬೇಕು ಸ್ವಲ್ಪ ಓಡಾಡ್ತೀವಿ ಮಾಡ್ಕೊಡ್ತೀವಿ ಅಂತ ಅವ್ರು ಓಡಾಡ್ತಾವ್ರೆ, ಕೆಲಸ ಮಾಡ್ತಾವ್ರೆ.
ನೀರಿನ ಸಮಸ್ಯೆ ಅವರಿಂದ ಸಾಲ್ವ್ ಆಗಿದೆ.
ಇವಾಗ ಸ್ವಲ್ಪ ಜನ ನೀರಿಲ್ಲದೆ ಎಷ್ಟೋ ಜನ ಇದಾಗಿದ್ರು, ಅದರಲ್ಲಿ ಕಾಂಗ್ರೆಸ್ ಅವ್ರು ಮಾಡೋರಲ್ಲ.
ಯಾವ ಥರ ವ್ಯವಸ್ಥೆ ಮಾಡಿದ್ದಾರೆ?
ಜಮೀರು ಅವ್ರು ಬರಲಿಲ್ಲ ಅಂದ್ರೂ ಅವ್ರ ಕಡೆ ಕೆಲಸದವ್ರನ್ನ ಬಿಡ್ತಾರಲ್ಲ, ಈ ಥರ ಕೆಲಸ ಮಾಡಿ ಅಂದು. ಇವಾಗ ರೋಡ್ ಅಭಿವೃದ್ಧಿ ಎಲ್ಲ ಮಾಡ್ತಾವ್ರೆ. ಏನಕ್ಕೆ ಇದೆಲ್ಲ ಇಲ್ಲ ಅಂದ್ರೆ ಮುಂದಕ್ಕೆ ಬರೋಕ್ಕಾಗಲ್ಲ. ಎಲ್ಲ ಜನ ಸಂಕರ್ಬೇಕು, ಜಾತಿ ಬೇಡ ನಮಗೆ. ಜಾತಿ ಕಟ್ಕೊಂಡ್ರೆ ರಾಜಕೀಯನೇ ಆಡೋಕ್ಕಾಗಲ್ಲ ಅವರು. ಜಾತಿ ಕಟ್ಕೊಂಡು ರಾಜಕೀಯ ಮಾಡೋಕ್ಕಾಗುತ್ತಾ?